ನಮಸ್ಕಾರ ವೀಕ್ಷಕರೇ, JBM ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ರಾಮದುರ್ಗ ಪಕ್ಕದಲ್ಲಿರುವ ರಾಮತೀರ್ಥ ಅಂದರೆ ಮುಳ್ಳೂರು ಗ್ರಾಮದಲ್ಲಿರುವ ಶ್ರೀ ರಾಮಲಿಂಗೇಶ್ವರ ದೇವಸ್ಥಾನದಲ್ಲಿ ಒಂದು ಮಹಾದ್ವಾರ ಹಾಗೂ ಕಲ್ಯಾಣ ಮಂಟಪದ ಉದ್ಘಾಟನೆ ಜರುಗಿತು. ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಮುಳ್ಳೂರಿನ ಅನ್ನದಾನೇಶ್ವರಿ ಮಠದ ಶ್ರೀ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮೀಜಿಗಳ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಈ ಒಂದು ಕಾರ್ಯಕ್ರಮ ಜರುಗಿ ಜನಸಾಮಾನ್ಯರಿಗೆ ಅನುಕೂಲವಾಗಲೆಂದು ಒಂದು ಆ ರಾಮತೀರ್ಥ ಕ್ಷೇತ್ರದಲ್ಲಿ ಒಂದು ಕಲ್ಯಾಣ ಮಂಟಪ ಹಾಗೂ ಮಹಾದ್ವಾರವನ್ನು ಉದ್ಘಾಟಿಸಿ ಈ ಒಂದು ಕಾರ್ಯಕ್ರಮವನ್ನು ಮುಳ್ಳೂರು ಗ್ರಾಮದ ಗುರು ಹಿರಿಯರು ಯಶಸ್ವಿಗೊಳಿಸಿದರು. ಬನ್ನಿ ವೀಕ್ಷಿಸೋಣ.
ಅಜ್ಜಾರ ಕನಸು ನನಸು ಮಾಡಿದ್ರಿ. ಹಾ, ಅಲ್ಲ ಅಲ್ಲ, ಕನಸು ನನಸು ಅಜ್ಜಾರ್ದು ಭಾಳ ದಿವಸದ ಕನಸು ಇತ್ತದು. ಈಗ ಒಂದೊಂದು ಇವಾಗತ್ತಾವ. ಕಲ್ಯಾಣ ಮಂಟಪ ಅಂದ್ವು, ಕಲ್ಯಾಣ ಮಂಟಪ ನಮ್ಮ ಸಿದ್ದೇಶ್ವರ ಕ್ಷೇತ್ರಕ್ಕಿಂತ ಹೆಚ್ಚಿಗೆ ಇದಾಗ್ತದೆ. ಎಲ್ಲ ನಕ್ಷತ್ರಗಳು ಬರ್ಬೇಕು.
ಗುರುಗಳ ಒಳಗ್ ಬಂದ್ಮೇಲೆ ನಮಸ್ಕಾರ ಮಾಡ್ತೇವೆ ನಿಮಗೆ. ಒಳಗ್ ಬರ್ರಿ, ಈ ರಿಬ್ಬನ್ ಕಟ್ಟಾಗಿ ಒಳಗ್ ಬಂದ್ಮೇಲೆ.
ವಾರಸ್ಯ ದೇವತಾಭ್ಯೋ ನಮಃ. ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಶರವಾಯ ಮಹಾದೇವಾಯ ತೇ ನಮಃ. ಉದಿರ್ ಕಟ್ಟಿ ಕೊಡ್ರಿ, ವನಸ್ಪತಿ ಕೈ ಕೊಡ್ರಿ, ಆಮೇಲೆ ಕಟ್ ಮಾಡಿ ಇರ್ತಾರೆ ಒಂದ ನಿಮಿಷ. ಹಾ, ಇದರ ಕುಂಬಳಕಾಯಿನ ಒಡಿಸ್ಬಿಡೋಣ. ವನಸ್ಪತಿ ರಸೋದ್ಭೂತೋ ಗಂಧಾಢ್ಯೋ ಗಂಧೋದ್ಭವಃ ಆಗ್ರೇಯ ಸರ್ವದೇವಾನಾಂ. ತೋರಿ ಯಾರು ಬರ್ರಿ, ಯಾರು ಹೊಡಿಯವ್ರಿದ್ರಿ? ಕುಂಬಳಕಾಯಿ ತಗೋರಿ ಇಲ್ಲಿ. ಕುಂಬಳಕಾಯಿ ಹೊಡಿಲ್ರಿ, ಆಮೇಲೆ ರಿಬ್ಬನ್ ಕಟ್ ಮಾಡಿ.
ಅವ್ರ ನಿಬಾತರ.
ಪುರಾಸ್ಪುರ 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 ಘೋರ ಘೋರ ತನ ತನ ರೂಪ ಚಟ ಚಟ ಪ್ರಚಟ ಪ್ರಚಟ ಕಹ ಕಹ ವಮ ವಮ ಬಂಧ ಬಂಧ ಘಾತಯ ಘಾತಯ ಹೋಂ ಫಟ ಅಘೋರಾಯ ಘೋರಾಯ ಘೋರ ಘೋರ ತರಾಯ ಚ ನಮಃ ಶರವಾಯ ಶರವಾಯ ಓಂ ಹರ ನಮಃ ಪಾರ್ವತಿ ಪತೆ ಹರ ರಾಮಲಿಂಗೇಶ್ವರ ಮಹಾರಾಜ ಕೀ. ಈ ಕತ್ರಿ ಅಜ್ಜರ ಕತ್ರಿ ಕಟ್ ಮಾಡಿ. ಹಾ, ಬರ್ರಿ ಬರ್ರಿ ಬರ್ರಿ, ಕುಂಭ ಬರ್ಲಿ. ಹರ ನಮಃ ಪಾರ್ವತಿ ಪತೆ ಹರ ರಾಮಲಿಂಗೇಶ್ವರ ಮಹಾರಾಜ ಕೀ.
ಘೋರೇಭ್ಯೋ ರಘೋರೇಭ್ಯೋ ಘೋರ ಘೋರ ತರೇಭ್ಯಃ ಸರ್ವೇಭ್ಯಃ ಸರ್ವ ಸರ್ವೇಭ್ಯೋ ನಮಸ್ತೆ ದುರ್ದುರ್ಭ್ಯಃ. ಓಂ ಹ್ರೀಂ ಪುರಾಸ್ಪುರ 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 ಘೋರ ಘೋರ ತರ ತರ ಕೆಳಗಿಳಿತಮ್ಮ. ಸುಮುಹೂರ್ತೆ ರಾಮೋ ರಾಜಮಣಿಃ ಸದಾ ವಿಜಯತೆ ರಾಮಂ ರಮೇಶಂ ಭಜೆ ರಾಮೇಣ ವಿಹತಾನಿ ಚರಚಮೋ ರಾಮಾಯ ತಸ್ಮೈ ನಮಃ. ರಾಮಾನಾಸೆ ಪರಾಯಣಂ ಪರತರಂ ರಾಮಸ್ಯ ದಾಸೋಸ್ಮ್ಯಹಂ. ರಾಮೇ ಚಿತ್ತಲಯಃ ಸದಾ ಭವತು ಮೇ ಕುರ್ಯಾ ಸದಾ ಮಂಗಲಂ. ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ. ಬರ್ರಿ ಕಟ್ ಮಾಡ್ರಿ. ಹರ ನಮಃ ಪಾರ್ವತಿ ಪತೆ ಹರ ಹರ ಮಹಾ.
ಸಿದ್ದಪ್ಪ ಗಣಿಯರ.
ಇಲ್ಲ ನೋಡ್ರಿ.
ಇಲ್ಲ ನೋಡ್ರಿ.
ಏನ್ ಬೇಡ.